ಎಲ್ಲರಿಗೂ kannada gnana maahiti YouTube ಚಾನಲ್ಗೆ ಸುಸ್ವಾಗತ.
ಯೂಟ್ಯೂಬ್ ಚಾನಲ್ ಕೇಳುಗರಿಗೆ
ಜ್ಞಾನ ಮಾಡುವ ನಮಸ್ಕಾರಗಳು. ಇಂದಿನ ಕಾರ್ಯಕ್ರಮದಲ್ಲಿ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬ ಗಾದೆಯ ಕುರಿತು ತಿಳಿಯೋಣ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಈ ಗಾದೆಯು ಊಟದ ಇತಿಮಿತಿಯನ್ನು ಹಾಗೂ ಮಾತಿನ ಮಹತ್ವವನ್ನು ತಿಳಿಸುತ್ತದೆ. ನಾವು ಸಮಯಕ್ಕೆ ಸರಿಯಾಗಿ ಉತ್ತಮ ಹಿತ ಮಿತವಾದ ಆಹಾರ ಸೇವಿಸುವುದರಿಂದ ಉತ್ತಮ ಆರೋಗ್ಯವನ್ನು ಪಡಿಬಹುದು. ಅದೇ ರೀತಿ ನಮ್ಮ ಮಾತು ಹಿತಮಿತವಾಗಿದ್ದರೆ ಎಲ್ಲರಿಗೂ ಒಳಿತಾಗತ್ತೆ. ಹಾಗಾಗಿಯೇ ನುಡಿದರೆ ಮುತ್ತಿನ ಹಾರದಂತಿರಬೇಕು ಎಂದು ಬಸವಣ್ಣನವರು ಹಿಂದೆಯೇ ಹೇಳಿದ್ದಾರೆ. ಮಾತೇ ಮಾಣಿಕ್ಯ, ಮಾತೇ ಮೃತ್ಯು ಎಂಬ ಗಾದೆ ಕೂಡ ಇದೆ. DVG ಅವರು ಹೇಳ್ತಾರೆ, ಹಿತವಿರಲಿ ವಚನದಲ್ಲಿ ಎಂದು ತಮ್ಮ ಕಗ್ಗದಲ್ಲಿ ಹೇಳಿರೋದನ್ನು ಕೂಡ ನೋಡಿದ್ದೀವಿ. ಅಂದರೆ ಒಟ್ಟಾರೆ ನಮ್ಮ ಮಾತು ಹೇಗಿರಬೇಕು ಅಂದರೆ, ನಮ್ಮ ಮಾತು ಕೇಳುಗರಿಗೆ ಶುದ್ಧವಾಗಿರಬೇಕು ಹಾಗೂ ಮಿತವಾಗಿರಬೇಕು. ಜೊತೆಗೆ ಕೇಳುಗರಿಗೆ ಹಿತ ಅನ್ನಿಸ್ಬೇಕು. ಆಗ ಯಾವುದೇ ಜಗಳವಿಲ್ಲದೆ ಮತ್ತೊಬ್ಬರಿಗೆ ನಮ್ಮ ಮಾತು ಹಿತಕರವಾಗಿರುತ್ತೆ. ಮಾತು ಬಲ್ಲವ ಮಾಣಿಕ್ಯ ತಂದ, ಮಾತರಿಯದವ ಜಗಳ ತಂದ ಎಂಬ ನುಡಿಯನ್ನು ನಾವು ಕೇಳ್ತೀವಿ. ಅಂದರೆ ಒಳ್ಳೆಯ ಮಾತು ಯಾರಿಗೆ ಬರುತ್ತೋ ಅವರು ಯಾವುದೇ ದ್ವೇಷ, ಅಪಹಾಸ್ಯ, ಟೀಕೆಗಳಿಲ್ಲದೆ ಎಲ್ಲರೊಂದಿಗೆ ವಿನಯದಿಂದ, ಸ್ನೇಹದಿಂದ, ಆತ್ಮೀಯತೆಯಿಂದ ವರ್ತಿಸಿ ಕೇಳುಗರನ್ನು ಮೆಚ್ಚುವಂತೆ ಮಾಡ್ತಾರೆ. ಆ ರೀತಿ ಇದ್ದಾಗ ನಾವು ಆಡುವ ಮಾತು ಯಾವುದೇ ಮನಸ್ತಾಪ, ದ್ವೇಷ, ಜಗಳಕ್ಕೆ ಮೂಲ ಆಗೋದಿಲ್ಲ.
ಹಾಗಾಗಿಯೇ
ಬಲ್ಲವನಿಗೆ ಜಗಳವಿಲ್ಲ ಎಂಬ ವಾಕ್ಯದ ಹಾಗೆಯೇ ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬಂತಹ ಮಾತು 100ಕ್ಕೆ 100ರಷ್ಟು ಸತ್ಯವಾದದ್ದು. ಆರೋಗ್ಯವೇ ಭಾಗ್ಯ ಎಂಬ ನಿಜವನ್ನು ತಿಳಿದು ನಮ್ಮ ದೇಹಕ್ಕೆ ಅಗತ್ಯವಾಗಿರುವ ಪುಷ್ಟಿದಾಯಕವಾಗಿರುವಂತಹ ಊಟವನ್ನು ಮಾಡಬೇಕು ಎಂಬುದು ಈ ವಾಕ್ಯದಿಂದ ನಾವು ತಿಳಿತಾ ಹೋಗ್ತೀವಿ. ಉತ್ತಮ ಆರೋಗ್ಯ ಬೇಕು ಅಂದರೆ ಸರಿಯಾದ ವೇಳೆಗೆ ಸಮತೂಕದ ಉತ್ತಮ ಆಹಾರ ಸೇವಿಸಿದ್ರೆ ಯಾವುದೇ ರೋಗ ಕೂಡ ಬಾರದೆ, ಯಾರಿಗೂ ಹೊರೆಯಾಗದೆ ಆರೋಗ್ಯವಂತರಾಗಿ ನಾವು ಇರ್ಬೋದು.
ಆ ರೀತಿ ಆರೋಗ್ಯವಂತರಾಗಿದ್ದರೆ ಕುಟುಂಬಸ್ಥರಿಂದಲೂ ಸಮಾಜದಿಂದಲೂ ನಮಗೆ ಗೌರವ ಹೆಚ್ಚು ದೊರಕುತ್ತೆ. ನಾವು ಬಳಸುವ ಆಹಾರ ಪದ್ಧತಿ ಉತ್ತಮವಾಗಿರಬೇಕು. ಯಾವ ಕಾಲದಲ್ಲಿ, ಯಾವ ವಯಸ್ಸಿಗೆ ಯಾವ ಆಹಾರ ಸೇವಿಸಬೇಕು, ಎಷ್ಟು ಪ್ರಮಾಣದಲ್ಲಿ ನಾವು ಆಹಾರವನ್ನು ಸೇವಿಸಬೇಕು ಎನ್ನುವಂತಹ ಶಿಕ್ಷಣ ಪದ್ಧತಿ ಕುಟುಂಬದ ಪ್ರತಿಯೊಬ್ಬ ಸದಸ್ಯನಿಗೂ ಕೂಡ ಇರಬೇಕು. ಆಗ ಕುಟುಂಬದ ಎಲ್ಲ ವ್ಯಕ್ತಿಗಳು ಕೂಡ ಆರೋಗ್ಯಕರವಾದಂತಹ ಜೀವನವನ್ನು ನಡೆಸ್ಬೋದು. ನಮ್ಮ ಅಡುಗೆ ಮನೆಯೇ ನಮ್ಮ ಆರೋಗ್ಯಕರ ಬದುಕಿಗೆ ಮೂಲವಾಗಿದೆ. ಹಾಗಾಗಿ ನಮ್ಮ ಅಡುಗೆ ಮನೆಯಲ್ಲಿರುವ ಆಹಾರ ಪದಾರ್ಥಗಳಿಂದಲೇ ನಮ್ಮ ಉತ್ತಮ ಆರೋಗ್ಯಕರ ಬದುಕನ್ನು ನಾವು ರೂಢಿಸ್ಕೋಬೋದು. ಹಾಗೆಯೇ ಹಿರಿಯರು ಒಂದು ಮಾತು ಹೇಳ್ತಾರೆ, ಒಂದು ಹೊತ್ತು ತಿಂದವನು ಯೋಗಿ, ಎರಡು ಹೊತ್ತು ತಿಂದವನು ಭೋಗಿ, ಮೂರು ಹೊತ್ತು ತಿಂದವನು ರೋಗಿ, ನಾಲ್ಕು ಹೊತ್ತು ತಿಂದವನು ಎತ್ತುಕೊಂಡು ಹೋಗಿ ಎಂಬ ಮಾತು ಹೇಳ್ತಾರೆ. ಅಂದರೆ ನಮ್ಮ ಉತ್ತಮವಾದಂತಹ ಆಹಾರ ಕ್ರಮ ಹೇಗಿರಬೇಕು ಅನ್ನೋದನ್ನು ಹಿರಿಯರು ಈ ವಾಕ್ಯಗಳ ಮೂಲಕ ನಮಗೆ ತಿಳಿಸ್ಕೊಡ್ತಾರೆ. ನೋಡಿ, ನಮ್ಮ ಹಿಂದಿನ ಸನಾತನ ಪದ್ಧತಿಯಲ್ಲಿ ಇದ್ದಂತಹ ಊಟದ ವ್ಯವಸ್ಥೆ ಅತ್ಯುತ್ತಮವಾಗಿತ್ತು. ಅದೇ ಪದ್ಧತಿಗಳನ್ನು ನಾವು ಇಂದೂ ಕೂಡ ರೂಢಿಸ್ಕೊಂಬಂದಿದ್ರೆ ಉತ್ತಮ ಆರೋಗ್ಯಕರವಾದಂತಹ ದೇಹವನ್ನು ಹೊಂದುತ್ತಾ ಇದ್ವಿ. ವೈಜ್ಞಾನಿಕವಾದ ಮೂಲಗಳಿಂದ ಪರೀಕ್ಷೆ ಮಾಡಿ ಹೇಳ್ತಾರೆ, ಹಿಂದಿನ ಪದ್ಧತಿಯಲ್ಲಿ ಏನು ಆರೋಗ್ಯ ಕ್ರಮವನ್ನು ಅನುಸರಿಸ್ಕೊಂಬರ್ತಾ ಇದ್ರೋ ಆ ಪದ್ಧತಿ ಉತ್ತಮವಾದಂತಹ ಪದ್ಧತಿ. ಅದರಲ್ಲೂ ನಮ್ಮ ದಕ್ಷಿಣ ಭಾರತದ ಊಟದ ಪದ್ಧತಿ ಇದೆಯಲ್ಲ, ಅದು ಬಹಳ ವೈಜ್ಞಾನಿಕವಾದದ್ದು ಆಗಿದೆ. ಹಾಗಾಗಿ ನಮ್ಮ ಹಿರಿಯರು ಇಂದಿನ ಕಾಲದಲ್ಲಿ 80, 90, 100 ವರ್ಷಗಳ ಕಾಲದವರೆಗೂ ಯಾವುದೇ ರೋಗಗಳಿಲ್ಲದೆ ನೈಸರ್ಗಿಕ ವಯೋವೃದ್ಧ ಸಾವುಗಳನ್ನು ಹೊಂದುತ್ತಾ ಇದ್ರು. ಅವರಿಗೆ ಯಾವುದೇ ಕಣ್ಣಿನ ಸಮಸ್ಯೆ ಆಗಲಿ, ಕಿವಿಯ ಸಮಸ್ಯೆ ಆಗಲಿ, ಮೂಳೆಗಳ ಸವೆತ ಆಗಲಿ ಇದು ಯಾವುದೂ ಇರ್ತಾ ಇರಲಿಲ್ಲ. ಆದರೆ ನಾವು ಈಗ ರೂಢಿಸ್ಕೊಂಬಂದಿರುವಂಥ ಆಹಾರ ಪದ್ಧತಿಗಳಿಂದ ಇಲ್ಲಿ 30, 40 ವರ್ಷಗಳಿಗೆ ನಾವು ಮೂಳೆ ಸವೆತದ ರೋಗಗಳನ್ನು, ಹೃದಯಾಘಾತಗಳನ್ನು, BP, sugar ಅಂತಹ ಹಲವಾರು ಕಾಯಿಲೆಗಳನ್ನು ನಾವು ತುಂಬ್ಕೋತಾ ಇದ್ದೀವಿ. ಹಾಗಾಗಿ ನಮ್ಮ ಆಹಾರ ಕ್ರಮ ಉತ್ತಮವಾಗಿರಬೇಕು.
ಅದ್ರ ಜೊತೆಗೆ ದೇಹಕ್ಕೆ ಲಘು ವ್ಯಾಯಾಮ ಬೇಕು, ಮನಸ್ಸಿಗೆ ಧ್ಯಾನ ಇರಬೇಕು. ಆಗ ನಾವು ಆಡುವ ಮಾತಿನ ಮೇಲೆ ನಮಗೆ ಗಮನ ಇರುತ್ತೆ. ನಾವು ಆಡುವ ಮಾತು ಜಾಗರೂಕತೆಯಿಂದ ಇರುತ್ತೆ. ಆ ಜಾಗರೂಕತೆ ಮತ್ತು ಗಮನವಿಟ್ಟು ಮಾತನಾಡೋದ್ರಿಂದ ಇರುವಂತಹ ಸ್ನೇಹ ಬಾಂಧವ್ಯ ಕೂಡ ಉತ್ತಮವಾಗಿ ಉಳಿಯುತ್ತೆ. ಒಟ್ಟಾರೆ ಉತ್ತಮವಾದಂತಹ ಆರೋಗ್ಯ ಇದ್ದರೆ ಉತ್ತಮವಾದಂತಹ ಮಾತು, ಉತ್ತಮವಾದಂತಹ ಬಾಂಧವ್ಯ ಕೂಡ ನಮ್ಮಲ್ಲಿ ಉಳಿಯುತ್ತೆ ಎಂದು ಹೇಳುತ್ತಾ, ಒಟ್ಟಿನಲ್ಲಿ ಊಟ ಮಾಡುವಂತಹ, ಆಡುವ ಮಾತು ಎರಡೂ ಹಿತಮಿತವಾಗಿದ್ದರೆ ಕ್ಷೇಮವಾಗಿರುತ್ತೆ ಎಂಬ ಗಾದೆಯ ತಾತ್ಪರ್ಯವನ್ನು ಅರಿತು ಅನುಸರಿಸೋಣ ಎಂದು ಹೇಳುತ್ತಾ.
Kannada gnana maahiti YouTube channel ಕೇಳುಗರಿಗೆ ಧನ್ಯವಾದಗಳು. ಈ ಮಾಹಿತಿ ಇಷ್ಟವಾದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.